ಶಿವಾನಂದ, ಈಗಲಾಗಲಿ ಚೆನ್ನಾಗಿ ಅರ್ಥ ಮಾಡಿಕೊಂಡಿಯ ಈ ಪ್ರಕಾಶ ಗೌಡನ ಸಾಹಸ ಎಂತದ್ದು ಎಂದು. ಮರ್ಯಾದೆಯಿಂದ ನಿನ್ನ ದಯಾನಂದನನ್ನು ಕರೆಸಿ ಆ ಕ್ಯಾಸೆಟ್ ಪಡಿಸು, ಇಲ್ಲದಿದ್ದರೆ ಈಗಲೇ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಹೋಗುತ್ತದೆ.
ನಾವೆಲ್ಲ ಪ್ರಾಣಕ್ಕೆ ಹೆದರಿ ಎಂದೋ ಶರಣಾಗುತ್ತಿದ್ದೇವ. ಆದರೆ ನಿನ್ನ ರಕ್ತಕ್ಕಾಗಿ ನಿನ್ನ ರಕ್ತಕ್ಕಾಗಿ ಕಾತರಿಸಿಕೊಂಡಿರೋ ನನ್ನ ಅಳಿಯ ನಿನ್ನ ಪ್ರಾಣ ತೆಗೆದು ಬಿಡಲಾರನು.
ಅಳಿಯನೊಬ್ಬನು ಮುಖ್ಯಮಂತ್ರಿ ಆಗಿರುವನೆಂಬ ಹೆಮ್ಮೆಯಿಂದ ಇಡೀ ರಾಜ್ಯದ ಜನರ ಪ್ರಾಣ ನಿನ್ನ ಕೈಯಲ್ಲಿದೆ ಎಂದು ಹೇಳ್ತೀಯ? ನೋಡು ಈಗ ಈ ಗೌಡನ ರೋಷಾವೇಶವನ್ನು.
ಲೇ ಗೌಡ, ನೀನೆಷ್ಟೇ ಹೊಡೆದರು ಈ ನಿನ್ನ ಹೊಡೆತಕ್ಕೆ ಬಗ್ಗುವ ಶರೀರ ಅಲ್ಲ ಗೌಡ, ಶರೀರವಲ್ಲ. ಉತ್ತಮರ ಮನೆತನದ ಅನ್ನ ತಿಂದು ಬೆಳೆದಿರುವ ಶರೀರವಿದು. ನೀನೆಷ್ಟೇ ಹೊಡೆದರು ನೀನು ಕೊನೆಗೂ ನಿನ್ನ ಕೊಂದೇ ಸಾಗುತ್ತೇನೆ. ಲೇ ಗೌಡ, ಬಿಚ್ಚಿ ಹೊಡೆಯ ಮೇಲೆ ಯಾರೆಂದು ತೋರಿಸುತ್ತೇನೆ.
ಲೇ ಬಡವ, ಕಟ್ಟಿ ಹಾಕಿದರೆ ಕುಡಿ ಬಿಡಿದು ಮಾತನಾಡುತ್ತಿರುವ ಲೇ ಸೀಯ, ನನಗೆ ನೋಡುವೊಮ್ಮೆ ಈ ಬೈರನ ಕೈ ರುಚಿ.
ಕಟ್ಟಿ ಹಾಕಿ ಈ ರೀತಿ ಹೊಡೆಯುವ ಸೀರೆ ಉಟ್ಟ ಹೆಂಗಸು ಕೂಡ ಮಾಡುತ್ತಾರೆ. ಬೈರ, ನೀವು ಗಂಡಸರಾಗಿದ್ದರೆ ನನ್ನ ಮುಂದೆ ನಿಮ್ಮ ಖ್ಯಾತಕ್ಕೆ ನಿಮ್ಮ ಪೌರುಷ ತೋರಿಸಲೇ ಲುಚ್ಚಗಳ.
ಅಳಿಯ, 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 ಎಲ್ಲಿದ್ದಾನೆ ನಿನ್ನ ಅಳಿಯ? ಅವನು ಗಂಡಸಾಗಿ ಅವನಪ್ಪನ ಮಗನೇ ಆಗಿದ್ದರೆ ಈಗ ನಿನ್ನನ್ನು ಬಂದು ಕಾಪಾಡಲೆ.
ಏ ಗೌಡ, ನಾನು ನಮ್ಮಪ್ಪನ ಮಗ ಆಗಿಯೇ ನನ್ನ ಮಾವನನ್ನು ಬಿಚ್ಚಿ ಒಯ್ಲಿಕ್ಕೆ ನಿನ್ನನ್ನು ಒದ್ದು ಒಯ್ದಲಿಕ್ಕೆ ಬಂದಿದ್ದೇನೆ ಮಗನೇ. ಮರ್ಯಾದೆಯಿಂದ ನನ್ನ ಮಾವನನ್ನು ಬಿಚ್ಚಿ ಬಿಡದಿದ್ದರೆ ನಿನ್ನ ಕಂಠ ಹರಿದು ಬಿಸಿ ರಕ್ತ ಕುಡಿದು ಹೋಗ್ತೀನಿ. ಕೂಗಿ ಕರೆಯಲೇ ನಿನ್ನ ದಂಡು ದರ್ಬಾರ್ ಎಲ್ಲೈತೆ?
ಏ ದಯೋ!
ಬಾಯ್ನ ಇವನು ಬರೀ ದಯ ಅಲ್ಲ, ಸಿ ಬಿ I Dayananda. ಏ ಗೌಡ, ಈಗ ನಾನು ನಮ್ಮ ಅಪ್ಪನ ಮಗನಾಗಿಯೇ ನನ್ನ ಮಾವನನ್ನು ಬಿಡಿಸಿಕೊಂಡು ಹೋಗ್ತೀನಿ. ನೋಡ್ತಾ ಇರು ಮಾಮ, ಹುಲಿಯಂತೆ ಗರ್ಜಿಸಿ ಬಾ ಹೊರಗೆ.
ಎಲ್ಲಿಂದಲೂ ಬಂದ ಬಿಡದೆ ನಮ್ಮ ಮನೆಗೆ ಬಂದು ನಮ್ಮ ಗೌರವ ಓದುತ್ತೀಯ? ನಿನ್ನನ್ನು ಈ ಕ್ಷಣದಲ್ಲೇ ಧ್ವಂಸ ಮಾಡಿಬಿಡುತ್ತೇನೆ.
ಹ್ಯಾಂಡ್ಸ್ ಅಪ್, ನಿಂತ್ಕೊಳ್ಳಿ. ನಿಮ್ಮಲ್ಲಿ ಯಾರಾದ್ರೂ ಒಂದೇ ಹೆಜ್ಜೆ ಮುಂದೆ ಇಟ್ಟರೆ ನಿಮ್ಮನ್ನು ಈಗಲೇ ಶೂಟ್ ಮಾಡಿ ಬಿಡುತ್ತೇನೆ.
ಕಾಕಿಯಲ್ಲಿ ಹಾಕಿಕೊಂಡ ಬಾತು ಬರ್ತಿ ಬಂದ ಮಾತ್ರಕ್ಕೆ ಈ ಪ್ರಕಾಶ ಗೌಡ ಹೆದರ್ತಾನಂತ ತಿಳ್ಕೊಂಡಿಯೇನ ಇನ್ಸ್ಪೆಕ್ಟರ್ ಬಾಯಿ? ನಿಮ್ಮದು ವೇಷಧಾರಿ ಕಾಕಿ, ಹೋದರೆ ಈ ಪ್ರಕಾಶ ಗೌಡನದು ಖತರ್ನಾಕಾಗಿ. ಈ ನನ್ನ ಕಾಕಿಯ ಜಳಪಿಗೆ ಸುಟ್ಟು ಭಸ್ಮ ಹೋಗೋದಕ್ಕಿಂತ ಮುಂಚೆ ಓ ನನ್ನ ಕ್ಯಾಸೆಟ್ ಬಿಸಾಕಿ ಇಲ್ಲಿಂದ ಹೊರಟು ಹೋಗಿ. ಇಲ್ಲ ಅಂದ್ರೆ ನನ್ನ ಕ್ರೋಧವೆಂಬ ಬಾಂಬ್ನಿಂದ ನಿಮ್ಮನ್ನು ಬ್ಲಾಸ್ಟ್ ಮಾಡಿಬಿಡ್ತೀನಿ.
ಏ ಹರಾಮ್ಖೋರ, ಆ ನರಹರಿಯು ನಿನ್ನ ಸಂಪತ್ತನ್ನು ದೋಚಿ ನಿನ್ನ ಪ್ರೇಯಸಿಯನ್ನು ಕೊಂದಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಬ್ಲಾಸ್ಟ್ ಬಾಂಬ್? ನಾಲಾಯಕ, ನಾನೀಗ ನಿನ್ನ ಕತೆ ಕೇಳಲು ಬಂದಿಲ್ಲ, ನಿನ್ನ ರಕ್ತ ಕುಡಿದು ಹೋಗಾಕ ಬಂದಿನಿ. ಸಿದ್ಧನಾಗು ಗೌಡ ಧರ್ಮ ಯುದ್ಧಕ್ಕೆ.
ಏ ಬೈರ, ಏನು ನೋಡ್ತಾ ಇದ್ದೀರಿ? ಈಗಲೇ ಸಾವಿರ ಜನ ಕಳಿಸಿ ಇವರ ರುಂಡ ತೆಗೆದು.
ಲೇದೇನಂದ ಅಧಿಕಾರಿಯಾಗಿ ಬಂದು ನೀನು ಹಾರಾಡಿದರೆ ನಾನು ಸುಮ್ಮನೆ ಇರಲ್ಲ. ನಿತ್ಯ ಹತ್ತಾರಲ್ಲಿ ರಕ್ತ ಕುಡಿದು ಈ ಮೇಲೆ ಬಂದೆದ್ದು ನಿಂತರೆ ಹಕ್ಕಿಯಾಗಿ ಆಕಾಶ ಮಾರ್ಗದಲ್ಲಿ ಹಾರಿದರು ನಿಮ್ಮನ್ನು ಕತ್ತರಿಸದೆ ಬಿಡಲ್ಲ.
ಏ ಸೂರನ ಮರಿಯೇ, ಒಂದು ನಿಮಿಷ ತಾಳು. ಮೊದಲು ನನ್ನ ಪ್ರಶ್ನೆಗೆ ಉತ್ತರಿಸು, ಆಮೇಲೆ ನಿನಗೆ ಸರಿ ಎನಿಸಿದರೆ ಬಿಡು, ಸರಿ ಎನಿಸದಿದ್ದರೆ ನಾವೇ ಬಂದು ನಿನ್ನ ಕತ್ತಿಗೆ ಆಹುತಿ ಆಗ್ತೀವಿ. ರೈಟಾ?
ಅದೇನಂತ ಬೇಗ ಹೇಳು.
ನೀನು ನಾಲ್ಕು ವರ್ಷದ ಮಗುವಿದ್ದಾಗ ಹದಿನಾರು ವರ್ಷದ ಹರಿಹರಿಯದ ನಿನ್ನಕ್ಕ ಗೌರಿ ಪೂಜೆಗೆಂದು ಇದೇ ವಾಡಿಗೆ ಬಂದಾಗ ಇದೇ ಗೌಡನ ಕಾಮದ ಕಣ್ಣಿಗೆ ಬಲಿಯಾಗಿ ತನ್ನ ಶೀಲ ಕಳೆದುಕೊಂಡು ನತದೃಷ್ಟಿಯಾದಳು.
ದಯಾನಂದ, ಏನು ಹೇಳ್ತಾ ಇರುವ ನೀನು?
ನಿಜವನ್ನೇ ಹೇಳ್ತೀನಿ ಕೇಳು. ನಿನ್ನನ್ನು ಹೊತ್ತುಕೊಂಡು ಧಾವಿಸಿ ಬಂದ ನಿನ್ನ ತಂದೆ ತಾಯಿಯರು ಈ ಗೌಡನ ಗುಂಡಿಗೆ ಬಲಿಯಾದರು. ಅದರಲ್ಲಿ ಒಂದು ಗುಂಡು ನಿನ್ನ ಬಲಗೈ ರಟ್ಟಿಗೆ ತಾಕಿದೆ, ಅದೇ ಅದರ ಖರ್ಚು.
ಬೈರ, ಈತ ನಿನಗೆ ಏನೇನೋ ಹೇಳ್ತಾ ಇದ್ದಾನೆ, ಇವನ ಮಾತನ್ನು ನಂಬಬೇಡ. ಬೇಗ ಎತ್ತು ನಿನ್ನ ಕತ್ತಿನ.
ದಯಾನಂದ, ಕೇಳಲಾರ ಈ ನೋವಿನ ಕಿಡಿಯನ್ನು. ಆದರೆ ಈ ದುಷ್ಟ ಆ ಸಮಯದಲ್ಲಿ ನನ್ನನ್ನೇ ಕೇಳಿಸಿದ.
ಅದಕ್ಕೆ ಕಾರಣ ನಾನು. ಆ ಕ್ಷಣದಲ್ಲಿ ಈ ಗೌಡ ನಿನ್ನನ್ನು ಕೊಲ್ಲಲ್ಪಟ್ಟ. ನಾನೇ ತೆರೆದು ಏನೂ ಅರಿಯದ ಈ ಗಂಭೀರ ಹುಡುಗನ್ನು ಬೇಷ್ ಉಪಯೋಗಿಸಿಕೊಳ್ಳಿ ಎಂದು ಹೇಳಿದೆ. ಆಗ ನಿನ್ನ ಪ್ರಾಣ ಉಳಿಸಿದೆ. ಈ ನಿಮ್ಮ ವಂಶದ ಕೊಲೆಗೆ ಈ ಗೌಡನೇ ಕಾರಣ.
ಏ ಶೆಟ್ಟಿ, ಕಡೆಗೂ ನೀನು ಮಾಡೇ ಬಿಟ್ಟೆ ಅಲ್ಲಲೇ ಪೂರಾ ಬಟ್ಟೆ.
ಅಯ್ಯಪ್ಪ ತಮ್ಮ ಬೈರ ಬಿತ್ತನೆ ಮಗತ್ತೇರಿ ಪಟ್ಟಿ.
ಗೌಡ ಗೌಡ ಪ್ರಕಾಶ್ ಗೌಡ, ಕಾಮಧೇನು ಕಲ್ಪ ವೃಕ್ಷದಂತೆ ಬೇಕಾದಾಗ ನನ್ನಿಂದ ಎಲ್ಲ ಕೆಲಸ ಮಾಡಿಸಿಕೊಂಡರು. ನನ್ನ ವಂಶಕ್ಕೆ ಕೋಳಿ ಇಟ್ಟಿರುವ ಮಗನೇ, ನಿನ್ನ ಕತ್ತು ಕಡಲೇ ಬಿಡಲಾರೆ. ಜೈ ಪರಶುರಾಮ.
ನಿಲ್ಲು ಬೈರ, ಈ ಬೇಟೆ ನಂದು. ಈ ಬೇಟೆ ಜೊತೆ ಆಟ ಆಡಬೇಕೆಂದು ಇಪ್ಪತ್ತೈದು ವರ್ಷಗಳ ಕಾಲದಿಂದ ಗುರಿಯಿಟ್ಟು ಕಾಯ್ದು ಕುಳಿತಿದ್ದೇನೆ. ಇವನ ಪ್ರಾಣಕ್ಕಾಗಿ ಪಣವನ್ನು ತೊಟ್ಟಿದ್ದೇನೆ. ನನ್ನ ಪ್ರತಿಯೊಂದು ರೋಮವು ಸಹಿತ ವಿಷಸರ್ಪವಾಗಿ ಹೆಡೆ ಎತ್ತಿ ಹಲ್ಮಸಿದು ಹಾತೊರೆಯುತ್ತಿದೆ ಇವನನ್ನು ಕಚ್ಚಿಕೊಳ್ಳಲು. ಅಂದು ನಿಷ್ಠಾವಂತ ರಾಜಕಾರಣಿಯಾಗಿ ಉತ್ತಮರ ಮನೆತನವೆಂಬ ಕೀರ್ತಿಗೆ ಪಾತ್ರವಾಗಿದ್ದ ನನ್ನ ತಂದೆಯನ್ನು ಕೊಂದ ಆ ಕೈ ಇದೆ ಅಲ್ಲವೇ?
ಅಮ್ಮ!
ಗೊತ್ತಾಯ್ತು ದಯಾನಂದ, ಗೊತ್ತಾಯ್ತು. ನೀನಿನ್ನ ಹಿಂದಕ್ಕೆ ಸರಿ. ಇವನ ರುಂಡ ಈ ಭೂಮಂಡಲದಲ್ಲಿ ದೂರಾಗಿ ಬಿಸಾಡುತ್ತೇನೆ.
ಜಯ ಬೈರ, ಲೇ ಮಗನೇ ಗೌಡ, ಅವರೆಲ್ಲರನ್ನು ಕೊಲ್ಲಲು ಅಡಿಯಿಟ್ಟ ನಿನ್ನ ಕಾಲುಗಳು ಇವೆ ಅಲ್ಲವೇ?
ಅಮ್ಮ!
ಅನೇಕ ಸ್ತ್ರೀಯರನ್ನು ಮೋಸದಿಂದ ಚುಂಬಿಸಲು ಹಂಬಲಿಸಿ ಹಿಡಿದ ನಿನ್ನ ತೋಳುಗಳು ಇವೆ ಅಲ್ಲವೇ?
ದಯಾನಂದ, ಬಿಟ್ಟು ಬಿಡು ನನ್ನನ್ನ. ಅಂಗವಿಕಲನಾಗಿ ಆದ್ರೂ ಬದುಕ್ತೀನಿ, ನನ್ನ ಪೂರ್ತಿ ಪ್ರಾಣ ತೆಗಿಬೇಡಪ್ಪ.
ಸಾಧ್ಯವಿಲ್ಲ. ಅನೇಕ ಸ್ತ್ರೀಯರನ್ನು ಕಣ್ಣೆತ್ತಿ ನೋಡಿದ ಆ ನಿನ್ನ ಕೆಟ್ಟ ಕಣ್ಣುಗಳು ಇವೆ ಅಲ್ಲವೇ?
ಅಮ್ಮ!
ಅನೇಕ ಸ್ತ್ರೀಯರ ತುಟಿಗೆ ಮುತ್ತಿಟ್ಟ ನಿನ್ನ ಕೆಟ್ಟ ತುಟಿಗಳು ಇವೆ ಅಲ್ಲವೇ?
ಅಮ್ಮ!
ಗೌಡ, ಇದೇ ನನ್ನ ಸೇಡಿನ ಪ್ರತೀಕಾರ, ಇದೇ ಉತ್ತಮರ ಮನೆತನದ ಧರ್ಮವಂತರ ಧರ್ಮದ ಸೇಡಿನ ಪ್ರತೀಕಾರ. ಈಗಲಾದರೂ ಹೊಗಳಲೇ ನಾವು ಯಾರೆಂದು.
ಕ್ಷಮಿಸಿ, ನಿಜವಾಗಿಯೂ ನೀವು ಉತ್ತಮರ ಮನೆತನ ಅಷ್ಟೇ ಅಲ್ಲ, ನೀವು ಧರ್ಮವಂತರು.
ಧರ್ಮವಂತರು.
ಸಹಿಸಿಕೋ ಹಾಗಾದರೆ ಉತ್ತಮರ ಮನೆತನದ ಧರ್ಮವಂತರ ಧರ್ಮದ ಗುಂಡನ್ನು.
ದಯಾನಂದನ, ನಿಲ್ಲು. ಈ ಪಾಪಿಯ ಪ್ರಾಣ ನಿನ್ನ ವಶವಾದರೆ ಈತನ ರುಂಡ ನನ್ನ ವಶ. ಜೈ ಪರಶುರಾಮ್.
ಇನ್ಸ್ಪೆಕ್ಟರ್ ಭವಾನಿ, ನೀವಿನ್ನು ಕಾನೂನು ಪ್ರಕಾರ ಕ್ರಮ ಸಿದ್ಧಪಡಿಸಿ. ನಾನು ನನ್ನ ಪ್ರತಿಜ್ಞೆ ಪ್ರಕಾರ ನನ್ನ ತಂದೆ, ಅಕ್ಕ ಹಾಗೂ ಬಾಬಾ ಗೌಡರ ಸಮಾಧಿಗೆ ಇವನ ರಕ್ತ ಲೇಪನ ಮಾಡಿ ಅವರ ಆತ್ಮ ಶಾಂತ ಮಾಡಿ ಬರುತ್ತೇನೆ.
ಮೇಡಮ್, ನನ್ನ ರೋಷ ತಾಳಲಾರೆ ನಾನೇ ಕೊಲೆ ಮಾಡಿದ್ದೇನೆ. ಅವನನ್ನು ನನ್ನನ್ನು ಅರೆಸ್ಟ್ ಮಾಡಿ.
ಅಯ್ಯೋ ದೇವರೇ, ಎಲ್ಲಾದರೂ ಉಂಟ ಈ ನಿಮ್ಮ ಹೆಜ್ಜೆಯಲ್ಲಿ ಧರ್ಮದ ಹೆಜ್ಜೆ ಇಟ್ಟು ಈ ಉತ್ತಮರ ಮನೆತನದ ಕೀರ್ತಿಯನ್ನು ಉಳಿಸಿಬಿಟ್ಟಿರುವುದು. ನಿಮ್ಮ ಮಾವನ ಮಾತು ಧಿಕ್ಕರಿಸಿ ಈ ಗೌಡನ ವಿರುದ್ಧ ನ್ಯಾಯದ ಬಾವುಟ ಹಾರಿಸಿದ ನೀವು ಕೊಲೆಗಾರನೇ ಛೇ! ಅಲ್ಲ ಇನ್ಸ್ಪೆಕ್ಟರ್, ಈತನ ಎದುರು ನಿಮ್ಮೆದುರಿಗೆ ಈತನ ಪ್ರಾಣ ತೆಗೆದವನು ನಾನು. ನನ್ನನ್ನು ಅರೆಸ್ಟ್ ಮಾಡಿರಿ. ನಿಮ್ಮ ಮಾವನ ದಯಾನಂದನ ಪ್ರಾಣ ಆದ ಮಾವನ ಕೈ ಹಿಡಿದು ಈ ಉತ್ತಮ ಮನೆತನದ ಸೊಸೆ ಹಾಗೆ ಕೀರ್ತಿಯನ್ನು ಬೆಳಗಿದೆ.
ಚೂರಿ.
Yes madam.
ಈ ಶವನ ಪೋಸ್ಟ್ ಮಾಡಿಕೊಂಡು ಪಂಚಿನ ಬಾಕ್ಸಲ್ಲಿ ತೆಗೆದುಕೊಂಡು ಬಾ.
ಆಯ್ತು ಮೇಡಮ್. ಇವ್ರು ಬ್ಯಾಂಕ್ ಹಿಡಿಯಾಕ ಭಾಳ ದಿನ ಕಾಯಕತ್ತಿದ್ದೀನ್ರಿ. ಆ ಸಿಕ್ಕಾರ ಸಿಕ್ಕಾರ್ರಿ, ಅವ್ರನ್ನ ಎಳ್ಕೊಂಡು ಹೋಗ್ರಿ.
ಇನ್ಸ್ಪೆಕ್ಟರ್ ಭವಾನಿ ಅವರೇ, ಮೂವತ್ತೊಂದನೇ ಕೊಲೆ ಮಾಡಿದ ಈ ಪಾಪಿಗೆ ಸರಿಯಾದ ಶಿಕ್ಷೆ ಆಗಿರ್ತದೆ. ಇಡೀ ಸರ್ಕಾರವನ್ನೇ ತನ್ನ ಕಬ್ಬಿಗೋಸ್ಕರ ಇಟ್ಟುಕೊಂಡಿದ್ದ. ಈ ನೆಲ ತೆಗೆದುಕೊಳ್ಳಿ ಹಿಂದಾಯಿತು. ಹಿಂದಿನ ದಿವಸ ಅವನು ಕಂಡು ಕೈಲಾಸದ ಶಿವನ ಸ್ಥಳದಲ್ಲಿರುವ ಸತ್ಯ ಪುನರಾತ್ಮಕ್ಕೆ ಶಾಂತಿ ಸಿಗಲಿ. ಈತನ ಪ್ರಕರಣ ಏರ್ಪಟ್ಟು ಮುಂದೆ ನಡೆಯಲಿ.
ಇಂಥ ಕೆಲವರ ಹಣವನ್ನು ಕೂಡ ಸಾಕಷ್ಟು ಜನರನ್ನು ಮಟ್ಟ ಮಾಡಿ ಅಂತ ಇದಕ್ಕಾಗಿ ಇಂಥವರಿಗೆ ಸಾಕಷ್ಟು ಶಿಕ್ಷೆಯನ್ನು ಅನುಭವಿಸುತ್ತಿದ್ದಳಾಗಿ ಬಂದಿದೆ.
ಯಾರು ಇವನಿಗೆ ಉತ್ತರಾಧಿಕಾರಿ ಎನ್ನುವಂತ ಸಿರಿಸಂಪತ್ತನ್ನು ಏನು ಮಾಡಬೇಕಂತ ನಾಳೆ ಅಧಿವೇಶನ ಚರ್ಚೆ ಮಾಡ್ತೇನೆ, ಬನ್ನಿ.
ಆಯ್ತಾ, ಹಾಗಾದ್ರೆ ನೀವು ಹೇಳಿದ ಹಾಗೆ ಮಾಡೋಣ. ಬನ್ನಿ, ಹಾಗಾದ್ರೆ ಹೋಗೋಣ.
ನ್ಯಾಯ, ನೀತಿ, ಧರ್ಮ ಉಳಿಸಿದ ಉತ್ತಮರ ಮನೆತನಕ್ಕೆ ಜಯವಾಗಲಿ.
ಪಾಪಿ, ಈ ಪಾಪಿನನ್ನು ಅರೆಸ್ಟ್ ಮಾಡಿರಿ.
ಎಲ್ಲರ ಆ ದೇವರಿಗೆ ನಮಸ್ಕರಿಸಿ ಬನ್ನಿ, ನಾನು ನಿಮಗೆ ಪ್ರಸಾದ ಕೊಡುತ್ತೇನೆ.
ಎಂದರೆ ಇಂದು ವಿಜಯದಶಮಿ, ಮಹಿಷಾಸುರಕೊಂಡು ಮೈಸಿನಾದಳು. ಸುಮ್ಮ ಸುಮ್ಮರನ್ನು ಕೊಂದು ನಿಸುಂಬಾದಳು.
ಹೌದು ಮಾಮ, ಚಂಡ ಮುಂಡರ ರುಂಡವನ್ನು ಚೆಂಡಾಡಿ ಚಾಮುಂಡಿ ಎನಿಸಿಕೊಂಡಳು.
ಹೌದು ಮಾಮ, ಈ ಚಾಮುಂಡಿ ಕಾಟಕದ ರಕ್ತಕ್ಕೆ ರಕ್ಕಸರ ಒಂದಾಣಿ ರಕ್ತಕ್ಕೆ ಒಬ್ಬೊಬ್ಬ ರಕ್ತ ಬೀಜಾಸು ರಕ್ಕಸ ಉತ್ಪತ್ತಿ ಆಗ್ತರು. ಆಗ ಈ ಜಗಳ ಹೊತ್ತವು. ಈ ಭೂದೇವಿ ತಾನಾಗಿ ಭೂಮಿ ಉಂಟ ತನ್ನ ನಾಯಿಗೆ ಚಾಚಿ ಎಲ್ಲ ರಕ್ತಗಳನ್ನು ಕತ್ತರಿಸಿ ರಕ್ತ ಕತ್ತರಿಸಿ ರಕ್ತ ಸೇರಿಸಿಕೊಂಡು.
ಅಂತೆ ಈ ನವರಾತ್ರಿಯ ದಶಮಿಯಲ್ಲಿ ವಿಜಯದಶಮಿ ಪಟಾಕಿಯನ್ನು ಹಾರಿಸಬೇಕೆಂಬುದೇ ನಮ್ಮೆಲ್ಲರ ಆಸೆ ಆಗಿದೆ. ಸಂತೋಷದಲ್ಲಿ ಎಲ್ಲರೂ ನಗುತ್ತಾ ಇರೋಣ.
ಸಮಸ್ತ ಈ ಸಾಹೇಬ್ರಕ್ಕೆ ಬಸಲಿಂಗರ ನಮಸ್ಕಾರಗಳು.
ಬನ್ನಿ ಶೆಟ್ರೆ, ಮಹಾಭಾರತ ಶಕುನಿಯಂತೆ ಅವರು ಎದುಕೊಂಡು ಕುರುಕ್ಷೇತ್ರ ಯುದ್ಧ ಸಂಗ್ರಾಮನ ಮಾಡಿ ಕೌರವ ನಾಶ ಮಾಡಿದಂತೆ ನೀನು ಉಳಿದುಕೊಂಡು ಈ ಗೌಡರ ನಾಶ ಮಾಡ್ತೀನಿ.
ಅದೆಲ್ಲ ತಮ್ಮಂತವರ ಆಶೀರ್ವಾದದಿಂದ ಸಾಹೇಬರೇ. ಈ ನಿಮ್ಮ ಮನೆತನದ ಮೇಲೆ ನನ್ನಿಂದ ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿಬಿಡಿ.
ನಾನು ನಾನೆಂಬ ರಾವಣ ಸತ್ತ, ನೀನು ಶ್ರೀರಾಮನ ಬೆನ್ನಿಗೆ ಬಿದ್ದು ಲಂಕೆ ಪಟ್ಟಣಕ್ಕೆ ಬೆಂಕಿ ಹಚ್ಚಿದಂತೆ ಮತ್ತೆ ಕಳ್ಳನಾಗಿ ಇಲ್ಲಿ ಸೇರಿದೆಯಾ?
ಹೌದು ಧರ್ಮಾತ್ಮ, ಇವರ ವಂಶ ಚರಿತ್ರೆಯನ್ನು ಓದಿ ನೋಡಿದರೆ ಹೇಳಲಿಕ್ಕೆ ನನ್ನ ಬಾಯಿಂದ ಧ್ವನಿ ಬರುತ್ತಿಲ್ಲ, ಬರೆಯಲಿಕ್ಕೆ ಲೇಖನಿಕೆ ಸಾಲುತ್ತಿಲ್ಲ. ಆ ದುರುಳ ಪ್ರಕಾಶ್ ಗೌಡರಿಂದ ಇಡೀ ರಾಜ್ಯವೇ ಉಂಟೆದ್ದು ಭ್ರಷ್ಟರು ಸಾಗಿದರು. ನಿಮ್ಮಂತವರ ಅಧಿಕಾರಕ್ಕೆ ಬಂದ ಮೇಲೆ ಈ ನಾಡಿನ ಜನತೆಗೆ ನೆಮ್ಮದಿ ಸಿಕ್ಕಂತಾಗಿದೆ.
ತಂದೆ ನೆಮ್ಮದಿ ಸಿಕ್ಕಂತಾಗಿದೆ.
ಸತ್ಯವೇ?
ಸತ್ಯವಾಗಿ ಸಾಹೇಬ್ರೇ, ಸತ್ಯವಾಗಿಯೂ. ದಯಾನಂದ ಅವರು ಸಿಬಿಐ ಅಧಿಕಾರಿಯಾಗಿ ಅನೇಕ ಸಾಧನೆ ಮಾಡಿದರು. ಅಧಿಕಾರವಿಲ್ಲದಿದ್ದಾಗ ಅನೇಕ ಸಾಹಸ ಮಾಡಿದರು. ಭವಾನಿ ಅವರು ಈ ಮನೆಯ ಸೊಸೆಯಾಗಿ ನಿಮ್ಮ ಅಧಿಕಾರದಲ್ಲಿ ಕೀರ್ತಿ ತಂದರು. ನೀವು ರಾಜ್ಯದ ಶ್ರೇಷ್ಠ ಮುಖ್ಯಮಂತ್ರಿಯಾಗಿ ರಾಮನ ರಾಜ್ಯವಾಗಿದೆ, ರಾವಣ ರಾಜ್ಯವಾಗಿದೆ ರಾಜ್ಯವನ್ನು ರಾಮ ರಾಜ್ಯವನ್ನಾಗಿ ಮಾಡಿದಿರಿ. ಅಂದಾಗ ಈ ನಮ್ಮ ಮನೆತನ ಉತ್ತಮರ ಮನೆತನ, ಉತ್ತಮರ ಮನೆತನ ಎಂದು ಕೀರ್ತಿ ಪಡೆಯಿತು.
ಧರ್ಮ ಕಾರ್ಯ ಮಾಡುತ್ತಾ ಬಂದ ನೀವು ಧರ್ಮಾತ್ಮರು, ನಿಮ್ಮ ಕೀರ್ತಿ ಅಜರಾಮರಾಗಿರಲಿ.
ಗಾಂಧಿ ಸ್ಕೂಲ್ನಲ್ಲಿ ಓದುತ್ತಿದ್ದ ಶಿವಾನಂದ ಹೆಸರಿನ ಪುತ್ರ ರಮಾನಂದ ಅವನು ನಿಮ್ಮ ಹಾಗೆ ಚತುರನಿದ್ದಾನಂತೆ. ಅದು ಈ ನಿಮ್ಮ ಉತ್ತಮರ ವಂಶದ ಉತ್ತಮರ ರಕ್ತ.
ಸಾಹೇಬ್ರ ಸಾಹೇಬ್ರ, ನಾವು ಕಂಗಾಲಾಗಿ ಬಂದ್ವಿ ಇಬ್ರು. ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ.
ಯಾರಿಗೆ ನೋಡು, ನಿಮ್ಮಂತರ ಆಶೀರ್ವಾದ ಪಡಿಬೇಕಾದ್ರೆ ನಾವು ಏಳು ಜನ್ಮದ ಪುಣ್ಯ ಮಾಡ್ಬೇಕು. ಹೆಸರು ಕೇಳ ಬರ್ರಿ, ಯಾರು ಒಬ್ರು ಹೆಸರು ಹೆಸರು ಕೇಳ,
ಈ ತಾಯಿ ನಿಮಗೆ ಒಳ್ಳೆಯದು ಮಾಡಲಿ.
ಮೊದಲ ಹೆಸರು ಕೇಳ. ಅಯ್ಯಪ್ಪ ಗಂಡ
ಯಾವಾಗ ಹೆಸರು ಹೇಳ, ಗಂಡನ ಹೆಸರು ಹೇಳ್ತಿಲ್ಲ.
ಯಾಕೆ ಚಾರ್ಜ್ ಅದನ?
ಮತ್ತೀಗ ಬ್ಯಾಸ ಐತೆ, ಚಾರ್ಜ್ ಆಗತ್ತೆ ನಮ್ದು.
ನಿನ್ ದೋಸ್ತ ಎಲ್ಲದಿ
ನಾ ಹೋದ್ರ ಕೇಳ್ತಿಲ್ವೇ?
ಎಲ್ಲ ಕಳೆದು ಬಂದಿ?
ಈಗ ನಿಮ್ಮ ಅಪ್ಪ ಎಮ್ ಎಲ್ ಎ.
ಫಸ್ಟು ಅಳಿಯನ್ ಕೇಳು, ಆಮೇಲೆ ಮಗಳು ಹೇಳ್ತಾಳ.
ನಾ ಫಸ್ಟ್ ಮಗಳದ ಕೇಳ್ತೀನಿ, ಹಿಕ್ಕಟ್ಟಳೆ ಅಂತ ಕೇಳ್ತೀನಿ.
ಫಸ್ಟ್ ಅಳಿಯ, ನೆಕ್ಸ್ಟ್ ಮಗಳ.
ಪಾರ ಹೇಳಿದವ್ರು ಹೇಳುವ ನಿನ್ನ ಹೆಸರು ಹೇಳ.
ಬದಾಮಿಲಿಂದ ಕರ್ಕೊಂಬಂದು ಕಟಗೇರಿ ನಾಟಕ ಮಾಡಕತ್ತೀವಿ ಸುಂದರಾಂಗಿ.
ಹಾ ಕೇಳ
ಯಾವ ಮಗಳ ನಿನ್ ಗಂಡನ ಹೆಸರು ಹೇಳ.
ಹೇಳ.
ಹಾ ಹೇಳ.
R ball R bat, R ball R bat, six ಹೊಡಿ ಅಂದ್ರೆ ಕಿಸ್ ಕೊಡ್ತೀನಿ ಅಂತ ನನ್ನ ಗಂಡ ಸುಬ್ಬ.
ಮುದ್ದಾದ ಮಗುವಿಗೆ ಜನ್ಮ ನೀಡಿ, ಅವನಿಗೆ ಒಳ್ಳೆಯ ಶಿಕ್ಷಣ ನೀಡಿ, ಈ ಸಮಾಜದಲ್ಲಿ ಅವನನ್ನು ಒಬ್ಬ ಧರ್ಮವಂತನನ್ನಾಗಿ ಬೆಳೆಸಿ.
ಅದುವೇ ನಿಮ್ಮ ಜೋಡಿ ನೀಡಿದ ಕೊಡುಗೆ. ಈ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಒಂದು ಒಳ್ಳೆಯ ನಾಯಕನಾಗಲಿ.
ಆ ನಂತರ ನಿಮ್ಮ ಕೀರ್ತಿಯ ದಂಡವನ್ನು ಅಜರಾಮರವಾಗಿ ಈ ನಾಡಿನ ತುಂಬ ಹೆಸರಂತರವಾಗಿ ಉಳಿಯಲಿ.
ಆಯ್ತು ಸರ್, ಅದು ಏನಂತ ಸಟ್ನ ಹೇಳ್ರಿ.
ಆಮೇಲೆ ಅವ್ರನ್ನ ಒಂದು
ಒಂದೇ ಒಂದೇ ತಾಯಿ ಕಾಂಚನೇಶ್ವರಿ ಮಾತಾ ಕಿ, ತಾಯಿ ಕಾಂಚನೇಶ್ವರಿ ಮಾತಾ ಕಿ.